ಮಹಾರಾಜರೇ, ನಿಮಗೊಂದು ಸಂತೋಷದ ಸುದ್ದಿ. ವಿಜಯಪುರದ ಜಿ ಕೆ ಪಾಟೀಲ್ ಸಮುದಾಯ ಭವನದಲ್ಲಿ ನಿಮ್ಮ ಆಸೆಯ ಕನಸುಗಳು ನನಸಾಗುವ ಸಮಾರಂಭ ನಡೆಯುತ್ತಿದೆ. ಸಾಮಾಜಿಕ ಶೈಕ್ಷಣಿಕ ಉದ್ದೇಶಗಳನ್ನು ಸಹಕಾರಗೊಳಿಸಲು ಶ್ರೀಮತಿ ಕಮಲಾಬಾಯಿ ಬಸನಗೌಡ ಪಾಟೀಲ್ ಚಾರಿಟೇಬಲ್ ಟ್ರಸ್ಟ್ ಲೋಕಾರ್ಪಣೆಯಾಗುತ್ತಿದೆ ಹಾಗೂ ಪ್ರತಿಭಾ ಪುರಸ್ಕಾರ ನಡೆಯುತ್ತಿದೆ ಮಹಾರಾಜರೇ.
ನಾನು ಕಂಡ ಕನಸು ನನಸಾಗುತ್ತಿದೆ, ಅದನ್ನು ಕಣ್ತುಂಬಿಕೊಳ್ಳಬೇಕು. ಎಲ್ಲರಿಗೂ ನಮಸ್ಕಾರಗಳು ಬಂಧುಗಳೇ. ಶಿಕ್ಷಣವೇ ಬಾಳಿನ ಬೆಳಕು. ಶಿಕ್ಷಣ ಹಾಗೂ ಸಮಾಜ ಸೇವೆಗಾಗಿ ನನ್ನ ದಿವ್ಯಾಶಯದಂತೆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಶ್ರೀಮತಿ ಕಮಲಾಬಾಯಿ ಬಸನಗೌಡ ಪಾಟೀಲ್ ಚಾರಿಟೇಬಲ್ ಟ್ರಸ್ಟ್ ಅಡಿಯಲ್ಲಿ ಸಾಮಾಜಿಕ ಸೇವೆಯನ್ನು ಕೈಗೊಳ್ಳುತ್ತಿದ್ದೀರಿ. ನಿಮ್ಮ ಸೇವಾ ಯಾತ್ರೆ ಹೀಗೆಯೇ ಮುಂದುವರಿಯಲಿ. ನೆನಪಿಡಿ, ಶಿಕ್ಷಣವೇ ಸರ್ವಸ್ವ.